ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದದ್ದಲ್ಲಿ, ಈ ಗುಣ ಲಕ್ಷಣಗಳು ನಿಮಗೆ ಅನ್ವಯವಾಗಿದ್ದಲ್ಲಿ ನೀವು ಮತ್ತೆ ನೋಡಿ ನಿಮ್ಮ ಬೇರೆಯವರೊಂದಿಗೆ, ನಿಮ್ಮ ಬಂಧು ಸ್ನೇಹಿತರ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನ ಶೇರ್ ಮಾಡ್ತಾರೆ ಅಂತ ಭಾವಿಸುತ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ದ್ವಾದಶ ರಾಶಿಗಳಲ್ಲಿ ಜನಿಸಿರುವಂತಹ ಜಾತಕರ ಗುಣ ಸ್ವಭಾವಗಳನ್ನ ಬಗ್ಗೆ ಕುರಿತು ಮಾತನಾಡ್ತಾ ಇದ್ದೇವೆ. ಅದರಲ್ಲಿ ಈ ದಿನ ನಾವು ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಇರುವಂತಹ ಗುಣ ಲಕ್ಷಣಗಳು ಮತ್ತು ಅವರ ಜೀವನದಲ್ಲಿ ಎದುರಿಸುವಂತಹ ಸವಾಲುಗಳೇನು, ಯಾವ ಅನುಕೂಲಗಳು ಇವರು ಪಡೆಯುತ್ತಾರೆ ಅನ್ನುವಂತಹ ಸಂಪೂರ್ಣ ವಿವರಗಳನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ತಾ ಇದ್ದೇವೆ. ಮುಖ್ಯವಾಗಿ ಕನ್ಯಾ ರಾಶಿ, ಕನ್ಯಾ ರಾಶಿಗೆ ಅಧಿಪತಿ ಬುಧ ಆಗಿರ್ತಾನೆ. ಮುಖ್ಯವಾಗಿ ಕನ್ಯಾ ಈ ಹೆಸರಲ್ಲೇ ಇದೆ. ಕನ್ಯಾ ರಾಶಿ ಜಾತಕರು ನೋಡುವುದಕ್ಕೆ ಯೌವನ ದಶೆಯಲ್ಲಿ ಕಾಣಿಸ್ತಾರೆ. ಎಷ್ಟೇ ವಯಸ್ಸಾದರೂ ಕನ್ಯಾ ರಾಶಿಯವರು ಒಂಥರ ಯೌವನ ದಶೆಯಲ್ಲೇ ಕಾಣಿಸ್ತಾ ಇರ್ತಾರೆ. ಎಷ್ಟೇ ವಯಸ್ಸಾದರೂ ಇವರಲ್ಲಿ ಆ ಸ್ಮಾರ್ಟ್ನೆಸ್, ಆ ಗುಡ್ ಲುಕಿಂಗ್ ನೇಚರ್ ಅನ್ನೋದು ಕನ್ಯಾ ರಾಶಿ ಜಾತಕನವರಿಗೆ ಸಹಜ ಸಿದ್ಧವಾಗಿ ಬರುತ್ತೆ. ಇರುವಂತಹ ಸ್ವಭಾವದಿಂದ, ಇವರಿಗಿರುವಂತಹ ಒಂದು ಹೊಂದಾಣಿಕೆಯಿಂದ, ಇವರಿಗಿರುವಂತಹ ಒಂದು ಹಾಸ್ಯ ಚತುರತೆಯಿಂದ ತುಂಬಾ ಜನ ಮಿತ್ರರ ಸಮೂಹವನ್ನ ಹೊಂದಿರುತ್ತಾರೆ, ಮಿತ್ರರ ಸಹಕಾರವನ್ನು ಹೊಂದಿರುತ್ತಾರೆ. ಮಿತ್ರದ ಮೂಲಕ ಅನೇಕ ವಿಧವಾದಂತಹ ಪ್ರಯೋಜನಗಳು ಪಡೆಯೋದ್ರಲ್ಲಿ ಈ ಕನ್ಯಾ ರಾಶಿಯವರು ಇರುತ್ತಾರೆ. ಇವರಿಗಿರುವಂತಹ ಒಂದು ಆ ಎನರ್ಜಿ ಏನಿರುತ್ತೋ, ಆ ಶಕ್ತಿ ಏನಿರುತ್ತೋ, ಏನಾದ್ರೂ ಮಾಡ್ಬೇಕು, ಮಾಡಿ ತೋರಿಸ್ಬೇಕು ಅನ್ನುವಂಥ ಒಂದು ಹಠ, ಮಾಡುವಂತಹ ಕೆಲಸಗಳಲ್ಲಿ ಉತ್ಸಾಹ, ಉಲ್ಲಾಸ, ಎಂತೂಸಿಯಾಸಮ್, ಆಸಕ್ತಿ, ಇವೆಲ್ಲವೂ ಇವರನ್ನ ತಾವು ಮಾಡುವಂತಹ ಕೆಲಸಗಳನ್ನ ಅತಿ ಶೀಘ್ರವಾಗಿ ಮಾಡುವಂತಹ ಒಂದು ಅನುಕೂಲತೆಯನ್ನ ಮಾಡಿಕೊಡುತ್ತೆ. ಇವರು ಕೆಲಸ ಮಾಡಬೇಕು, ಮಾಡ್ಲೇಬೇಕು ಅನ್ಕೊಳ್ಳೋ ಇದ್ರೆ ಹತ್ತು ದಿನದ ಕೆಲಸವನ್ನು ಒಂದು ಗಂಟೆಯಲ್ಲೇ ಮಾಡುವಂತಹ ಶಕ್ತಿ ಸಾಮರ್ಥ್ಯ ಹೊಂದಿರುತ್ತೆ. ಆ ಕೆಲಸವನ್ನು ಮಾಡ್ಲೇಬಾರದು ಅಂತಹ ಸಂದರ್ಭಗಳಲ್ಲಿ ಹತ್ತು ನಿಮಿಷಗಳಲ್ಲಿ ಮಾಡುವಂತಹ ಕೆಲಸಕ್ಕೆ ಒಂದು ವಾರ ಟೈಮ್ ತಗೊಳ್ತಾರೆ. ಆ ರೀತಿ ಡಿಫ್ರೆಂಟ್ ಕೈಂಡ್ ಆಫ್ ನೇಚರ್ ಅನ್ನ ಹೊಂದಿರುತ್ತಾರೆ ನಮ್ಮ ಕನ್ಯಾ ರಾಶಿ ಜಾತಕರು. ಇನ್ನ ಸೆನ್ಸ್ ಆಫ್ ಹ್ಯೂಮರ್ ಜಾಸ್ತಿ ಇರುತ್ತೆ ಇವರಿಗೆ, ಹಾಸ್ಯ ಪ್ರಿಯರು ಅಂತ ಹೇಳ್ತಾರೆ. ಇವರಿಗಿರುವಂತಹ ಈ ಹಾಸ್ಯ ಪ್ರಜ್ಞೆಯಿಂದ ಅವರೇ ಅವರು ಸಂತೋಷವನ್ನು ಬೀಳುತ್ತಾ ತಮ್ಮ ಸುತ್ತ ಇರುವಂತಹ ನಾಲ್ಕು ಜನರನ್ನು ಸಂತೋಷವಾಗಿ ಇರಿಸುವಂತಹ ಒಂದು ಶಕ್ತಿ, ಹಾಸ್ಯ ಪ್ರಜ್ಞೆ, ಸ್ಥಿತಪ್ರಜ್ಞತೆ ನಮ್ಮ ಕನ್ಯಾ ರಾಶಿಯವರಲ್ಲಿ ಇರುತ್ತೆ.
ಮತ್ತೆ ಕಷ್ಟದಲ್ಲಿರುವಂತಹ, ದುಃಖದಲ್ಲಿರುವಂತಹ, ನಷ್ಟದಲ್ಲಿರುವಂತಹ ವ್ಯಕ್ತಿಗಳ ಕಡೆ ಇವರಿಗೆ ತುಂಬಾ ದಯೆ, ಕರುಣೆ ಮತ್ತು ಸಿಂಪತಿ ಹೊಂದಿರುತ್ತಾರೆ. ಅವರ ಕಷ್ಟ ಏನಾದರೂ ಕಷ್ಟ ಅಂತ ಬಂದ್ರೆ ಅವರಿಗೆ ಸಪೋರ್ಟ್ ಆಗಿ ನಿಂತು ಹಣಕಾಸಿನ ಪದಿಂದ ಆದ್ರೂ ಪರವಾಗಿಲ್ಲ, ಅಥವಾ ನೈತಿಕವಾಗಿ ಒಂದು ಮೋರಲ್ ಸಪೋರ್ಟ್ನ ಕೊಡ್ತಾ ಅವರಿಗೆ ಬೆನ್ನೆಲುಬಾಗಿ ಅವರ ಕಷ್ಟದಲ್ಲಿ ನಿಂತು ಸಹಾಯವನ್ನು ಮಾಡುವಂತಹ ಒಂದು ಒಳ್ಳೆಯ ಗುಣ ಕನ್ಯಾ ರಾಶಿಯವರಲ್ಲಿ ಇರುತ್ತೆ. ಯಾವುದೇ ಒಂದು ವ್ಯಕ್ತಿಯನ್ನ ಅಷ್ಟು ಬೇಗ ಇವರು ನಂಬೋಕ್ ಹೋಗಲ್ಲ. ಸಾಕಷ್ಟು ಸಂಶಯಗಳು ಇರುತ್ತೆ, ಸಾಕಷ್ಟು ಅಭಿಪ್ರಾಯಗಳು ಇವರಿಗೆ ಆಗಿರುವಂತಹ ಒಂದು ಹತ್ತು ಜನ ನಂಬಿದ್ರು ಇವರು ಅದೇಗಾಗುತ್ತೆ, ಅದಂಗ ಆಗೋಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಡಿಫರೆಂಟ್ ಕೈಂಡ್ ಆಫ್ ನೇಚರ್ ಅನ್ನ, ಅಂದ್ರೆ ಯಾವುದೇ ವಿಷಯವನ್ನಾಗಿರಲಿ, ಯಾವುದೇ ಆಶ್ಚರ್ಯಕ್ಕೆ ವಂಡರ್ ಅನ್ನುವಂತಹ ವಿಷಯಗಳಲ್ಲಿ ಎಲ್ಲ ವಂಡರ್ ಅನ್ನುವಂತಹ ವ್ಯಕ್ತಿಗಳ ಬಗ್ಗೆ ಅಷ್ಟು ಬೇಗ ಇವರು ನಂಬಲ್ಲ. ಇನ್ನ ಯಾವುದೇ ವಿಷಯವನ್ನ, ಯಾವುದೇ ಕೆಲಸವನ್ನಾಗಲಿ ಫ್ಲೆಕ್ಸಿಬಿಲಿಟಿ ಇರುತ್ತೆ, ಅಡಾಪ್ಟಬಿಲಿಟಿ ಜಾಸ್ತಿ ಇರುತ್ತೆ, ಅದು ಬೇಗ ಇವರು ಅದನ್ನ ಕಲ್ತ್ಕೊಳ್ತಾರೆ, ಅದರಲ್ಲಿ ಎಕ್ಸ್ಪೆಕ್ಟ್ ಆಗ್ತಾರೆ, ಅದನ್ನ ಪ್ರೂವ್ ಮಾಡಿ ಅದರಲ್ಲಿ ಇವರು ಸಾಕಷ್ಟು ಕೃಷಿಯನ್ನು ಮಾಡಿ ಅದರಲ್ಲಿ ಬೇಗ ಕಲ್ತ್ಕೊಳ್ತಾರೆ, ನಿಪುಣರು ಆಗ್ತಾರೆ. ಅಂತಹ ವಿಷಯಗಳಲ್ಲಿ ಯಾವುದೇ ಕಷ್ಟವಾದಂತಹ ವಿಷಯವಾಗಿರಲಿ ಅದರಲ್ಲಿ ಒಂದು ಜ್ಞಾನವನ್ನ ಗಳಿಸಿ ಒಂದು ಎಕ್ಸ್ಪೆಕ್ಟ್ ಆಗುವಂತಹ ಗುಣಗಳು ಕನ್ಯಾ ರಾಶಿಯವರಿಗೆ ಇರುತ್ತೆ. ಮತ್ತೆ ಜೀವನದಲ್ಲಿ ಎಂತಹ ಸಿಚುವೇಶನ್ ಬಂದ್ರೂ ಆಹಾರ ವಿಷಯದಲ್ಲಾಗಿರಲಿ ಆಗಿರಲಿ ಕಾಂಪ್ರಮೈಸ್ ಅನ್ನೋದಿರಲ್ಲ. ಅಂದ್ರೆ ಕ್ವಾಲಿಟಿ ಫುಡ್ನ ಇವರು ಇಷ್ಟಪಡ್ತಾರೆ. ಯಾವುದೇ ಎಂತಹ ಸಿಚುವೇಶನ್ ಇದ್ರೂ ಕ್ವಾಲಿಟಿ ಆಫ್ ಫುಡ್ ಇರ್ಬೇಕು. ಅಂದ್ರೆ ಒಂದು ಲಕ್ಸುರಿಯಸ್ ಫುಡ್ ಇಲ್ಲ, ಅತ್ಯುತ್ತಮ ಕ್ವಾಲಿಟಿ ಇರುವಂತಹ, ಅದು ಸ್ಪೈಸಿ ಆಗಿರ್ಬೇಕು, ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೋ ಅಮೋಘವಾದಂತಹ ಅಮೃತವಾದಂತಹ ಫುಡ್ನ ಆಸ್ವಾದನೆ ಮಾಡ್ತಾರೆ. ಯಾವುದೇ ವಿಷಯಕ್ಕಾಗ್ಲಿ ಇಲ್ಲಪ್ಪ ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಂಡ್ರು ನೋವೇ ಅವರಿಗೆ. ಈ ಕ್ವಾಲಿಟಿ ಫುಡ್ ಮತ್ತು ಕ್ವಾಲಿಟಿ ಆಫ್ ಲೈಫ್ನ ಇಷ್ಟಪಡ್ತಾರೆ. ಯಾವುದೇ ವಿಷಯದಲ್ಲಾಗಿರಲಿ ಕಮ್ಮಿ ಆಗ್ಬಾರ್ದು. ಹಾಕುವಂತಹ ಬಟ್ಟೆಗಳ ವಿಷಯಗಳಲ್ಲಾಗಿರಲಿ, ನಡೆಯುವಂತಹ ಜೀವನದಲ್ಲಾಗಿ ಜೀವನದ ವಿಷಯದಲ್ಲಾಗಿರಲಿ ಕಾಂಪ್ರಮೈಸ್ ಆಗೋದಿಲ್ಲ. ಮುಖ್ಯವಾಗಿ ಒಂದು ಮನೆ ಕಟ್ಬೇಕು ಅನ್ಕೊಳ್ತಾರೆ, ಇವರ ಹತ್ರ ಹಣನೇ ಇರಲ್ಲ, ಆದ್ರೂನು ಕಟ್ಲೇಬೇಕು, ನಾನು ಅನ್ಕೊಂಡಿರುವಂತಹ ಗೃಹ ನಿರ್ಮಾಣ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಸಾಲ ಮಾಡಿ ಮನೆ ಕಟ್ಕೊಂಡು ಮತ್ತೆ ಅದಕ್ಕೆ ಸಾಲ ತೀರ್ಸ್ಕೊಳ್ತಾ ಹೋಗ್ತಾರೆ. ಅಂದ್ರೆ ಕಾಂಪ್ರಮೈಸ್ ಅನ್ನೋದು ತುಂಬಾ ಕಮ್ಮಿ ಆಗಿರುತ್ತೆ. ಅವರು ಅನ್ಕೊಂಡಿರೋದನ್ನ ಸಾಧಿಸ್ಬೇಕು. ಅದು ಫುಡ್ ವಿಷಯದಲ್ಲಾಗಿರಲಿ, ಸೌಕರ್ಯಗಳ ವಿಷಯದಲ್ಲಾಗಿರಲಿ, ಜೀವನ ಶೈಲಿಯ ವಿಷಯದಲ್ಲಾಗಿರಲಿ, ಕನ್ಯಾ ರಾಶಿಯವರಿಗೆ ಕಾಂಪ್ರಮೈಸ್ ಅನ್ನೋದಿರಲ್ಲ. ಎಲ್ಲದರಲ್ಲೂ ಒಂದು ಕ್ವಾಲಿಟಿಯನ್ನ ಇಷ್ಟಪಡ್ತಾರೆ.
ಇವನ್ನ ಇವರು ಮಾತನಾಡುವಂತಹ ರೀತಿ, ಇವರು ವರ್ತನೆ ಮಾಡುವಂತಹ ರೀತಿ ತುಂಬಾ ಜನಕ್ಕೆ ಇಷ್ಟವಾಗುತ್ತೆ. ಸೌಮ್ಯವಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಒಂದು ಪ್ರೀತಿ ಮತ್ತು ರೆಸ್ಪೆಕ್ಟ್, ವಿನಯವನ್ನು ತುಂಬಿರುವಂತಹ ಮಾತುಗಳಿಂದ ಇವರು ಸಾಕಷ್ಟು ಜನರನ್ನ ಆಕರ್ಷಣೆ ಮಾಡ್ತಾರೆ. ಹಿರಿಯರಿಗೆ ತುಂಬಾ ಇಷ್ಟವಾಗ್ತಾರೆ. ಓ ಅವರ ತುಂಬಾ ಇಷ್ಟ ಅನ್ನುವಂತಹ ರೀತಿಯಲ್ಲಿ ಒಂದು ರೆಸ್ಪೆಕ್ಟ್ ಕೊಡುವುದರಲ್ಲಾಗಿರಲಿ, ಒಂದು ಕಾಳಜಿ ತೋರಿಸುವಂತಹ ವಿಷಯಗಳಲ್ಲಾಗಿರಲಿ, ಅದು ಹೊಸ ಪರಿಚಯಸ್ಥರೇ ಆಗಿರ್ಬೋದು, ಅಷ್ಟು ವಿನಯದಿಂದ ಇವರು ರೆಸ್ಪೆಕ್ಟ್ ಕೊಡ್ತಾ ಇರ್ತಾರೆ. ವ್ಯಾಪಾರಗಳಲ್ಲಿ ಇವರಿಗಿರುವಂತಹ ತಾಳ್ಮೆ, ಮಾತನಾಡುವಂತಹ ರೀತಿಯಿಂದ, ವ್ಯಾಪಾರ ದಕ್ಷತೆಯಿಂದ ವ್ಯಾಪಾರಗಳಲ್ಲಿ ಸಾಕಷ್ಟು ಲಾಭವನ್ನು ಪಡೀತಾರೆ, ಸಾಕಷ್ಟು ಕಸ್ಟಮರ್ಗಳನ್ನ ಆಕರ್ಷಣೆ ಮಾಡ್ತಾರೆ ಮತ್ತು ವ್ಯಾಪಾರದಲ್ಲಿ ಅತ್ಯುತ್ತಮ ಸ್ಥಾಯಿಗೆ ಇವರ ವ್ಯಾಪಾರವನ್ನು ತಗೊಂಡು ಹೋಗ್ತಾರೆ. ಏನಂದ್ರೆ ಈ ಕನ್ಯಾ ರಾಶಿ ಜಾತಕರಿಗೆ ಸ್ವಲ್ಪ ಮುಜುಗರ ಜಾಸ್ತಿ. ಯಾವ್ದಾದ್ರೂ ಒಂದು ಕೆಲಸವನ್ನು ಆರಂಭಿಸುವುದಕ್ಕೂ ಮುನ್ನ ಸ್ವಲ್ಪ ಮುಜುಗರದಿಂದ ಏನೋ ಏಕೆ ಬಿಡು ಒಂಥರ ನೈರಾಶ್ಯ ಭಾವನೆ ಆಗುತ್ತ, ಆಗೋಲ್ಲ ಅಂತಲ್ಲ, ಆದರೆ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಅಂತ ಹೇಳ್ಬೋದು. ಒಂದು ಸಾರಿ ಆ ಕೆಲಸವನ್ನು ಕೈಗೆ ತಕೊಂಡ್ರೆ ಕಣ್ ಅತಿ ಶೀಘ್ರದಲ್ಲಿ ಉತ್ತಮ ಮಟ್ಟದಲ್ಲಿ ಮಾಡ್ಕೊಡ್ತಾರೆ. ಯಾವುದೇ ವಿಷಯಕ್ಕೂ ನಿಲ್ಸಲ್ಲ, ಯಾವ ಆತಂಕ ಬಂದ್ರೂ ನಿಲ್ಸಲ್ಲ. ಆದ್ರೆ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಇರುತ್ತೆ, ಸ್ವಲ್ಪ ಪುಷ್ ಮಾಡ್ಬೇಕು, ಮೋಟಿವೇಟ್ ಮಾಡ್ಬೇಕು. ಮಾಡಿದ ತಕ್ಷಣ ಇವರ ತುಂಬಾ ಅದ್ಭುತವಾಗಿ ಆ ವಿಷಯವನ್ನ ಪರಿಪೂರ್ಣಗೊಳಿಸ್ತಾರೆ. ಇನ್ನ ಇವರು ಮಧ್ಯವರ್ತಿತ್ವ, ಈ ಮಧ್ಯದಲ್ಲಿ ಬಿಟ್ಟು ವ್ಯವಹಾರಗಳಲ್ಲಿ ಮಾಡುವುದು ಆ, ತುಂಬಾ ಈ ಕನ್ಯಾ ರಾಶಿಯವರಿಗೆ ಆಗುವುದಿಲ್ಲ. ಮ ಈ ಹಣಕಾಸಿನ ವ್ಯವಹಾರಗಳಲ್ಲಾಗಿರಲಿ, ಇಲ್ಲ ವ್ಯಾಪಾರದ ವಿಷಯಗಳಲ್ಲಾಗಿರಲಿ, ಮಧ್ಯದಲ್ಲಿ ನಿಂತು ನಮ್ಗೆ ಆ ವ್ಯವಹಾರಗಳು ಮಾಡುವಂತಹ ವಿಷಯಗಳಲ್ಲಿ ಇವರಿಗೆ ಆಗ್ಬರೋಲ್ಲ. ಬಹಳಷ್ಟು ಸಮಯಗಳಲ್ಲಿ ಮೋಸ ಹೋಗುವಂತಹ ಸಂದರ್ಭಗಳು ಬರುತ್ತೆ, ಮೋಸ ಮಾಡುವಂತಹ ಸಂದರ್ಭಗಳು ಬರುತ್ತೆ. ಆ ಕಾರಣದಿಂದ ಮೀಡಿಯೇಷನ್ ಅನ್ನುವುದು ಇವರಿಗೆ ಆಗ್ಬರಲ್ಲ. ಅವರು ತಮ್ಮ ಜನ್ಮಸ್ಥಾನದಿಂದ ತುಂಬಾ ದೂರ ಪ್ರದೇಶಗಳಲ್ಲಿ ನಿವಾಸಿತರಾಗಿರ್ತಾರೆ. ಸ್ವಸ್ಥಾನ ಪ್ರದೇಶ, ಸ್ವಸ್ಥಾನದಲ್ಲಿ ಕೆಲಸ ಕಾರ್ಯಗಳು, ವೃತ್ತಿ ಉದ್ಯೋಗಗಳು ಇವು ಇರಲ್ಲ. Most of the people from kanya ರಾಶಿ ಅವರು ತುಂಬಾ ದೂರದಲ್ಲಿ ತಮ್ಮ ಜನ್ಮಸ್ಥಳದಿಂದ ಸೆಟಿಲ್ ಆಗುವುದನ್ನ ನಾವು ನೋಡಬಹುದು. ಇನ್ನ ಇವರಿಗೆ ಆರೋಗ್ಯ ಸಂಬಂಧಪಟ್ಟಿರುವಂತಹ ವಿಷಯಗಳಿಗೆ ಬಂದ್ರೆ ಸ್ವಲ್ಪ ಈ ಮೂಳೆಗಳಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಮತ್ತು ಆ ಈ ಬೆನ್ ಬೆನ್ನುಗೆ ಸಂಬಂಧಪಟ್ಟಿರುವಂತಹ ಬೆನ್ನು ನೋವು, ಈ ಸ್ಪೈನಲ್ ಕಾರ್ಡ್ ರಿಲೇಟೆಡ್ ಸಮಸ್ಯೆಗಳು, ಆ ದಂತ ಸಮಸ್ಯೆಗಳು, ಹಲ್ಲಿನ ಸಮಸ್ಯೆಗಳು, ಈ ರೀತಿ ಸಮಸ್ಯೆಗಳು ಎದುರಿಸ್ತಾ ಇರ್ತಾರೆ ನಮ್ಮ ಕನ್ಯಾ ರಾಶಿ ಜಾತಕರು.
ಇನ್ನ ಇವರಲ್ಲಿರುವಂತಹ ಸಮಸ್ಯೆಯನ್ನ ಬೇರೆಯವ್ರಿಗೆ ಇಟ್ ಹೇಳ್ಕೊಳ್ಳೋದಕ್ಕೆ ಮುಜುಗರ. ಹೇಳ್ಕೊಳ್ಳ ಎಂತಹ ಸಿಚುವೇಶನ್ ಬಂದ್ರು ಇವರು ಎಷ್ಟೇ ಆಪ್ತರಿದ್ರು ಅದು ಸಮಸ್ಯೆ ಕೊನೆಯ ಹಂತದಲ್ಲಿ ಆಲ್ಮೋಸ್ಟ್ ಶಿಪ್ ಏನಾಗುತ್ತೆ ಮುಳುಗೋದ ಮೇಲೆ ಇವರು ಹೊರಗಡೆ ಆಗುತ್ತೆ, ಈ ತರ ಪ್ರಾಬ್ಲಮ್ ಇತ್ತು ಅಂತ. ಅಷ್ಟ್ ಅಲ್ಲಿಯವರೆಗೂ ಇವರಲ್ಲಿ ಸಮಸ್ಯೆ ಇದೆ, ಇಂತಹ ಸಮಸ್ಯೆ ಇದೆ ಅಂತ ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಇಷ್ಟಪಡಲ್ಲ, ಯಾರ ಸಿಂಪತಿಯೂ ಇವರಿಗೆ ಬೇಕಾಗಲ್ಲ. ಬಟ್ ಹೊರಗಡೆಗೆ ಮಾತ್ರ ತುಂಬಾ ನಗ್ನಗ್ತಾ ಲವ್ಲವಿಕೆಯಿಂದ ವ್ಯವಹಾರ ಮಾಡ್ತಾ ಇರ್ತಾರೆ, ವರ್ತಿಸ್ತಾ ಇರ್ತಾರೆ. ಅಂತಹ ಇವರು ಯಾಕೆ ನಾನ್ ಸಮಸ್ಯೆ, ಅವ್ರಿಗೆ ಎಷ್ಟೋ ಸಮಸ್ಯೆಗಳಿರುತ್ತೆ, ನಾಕೆ ನಾನು ಯಾಕೆ ಅವರನ್ನು ಸಮಸ್ಯೆ ಹೇಳ್ಬಿಟ್ಟು ಬೇಜಾರು ಮಾಡ್ಬೇಕು ಅನ್ನುವಂತಹ ಒಂದು ದೃಷ್ಟಿಕೋನದಿಂದ ಇವರು ಬೇರೆಯವರ ಹತ್ರ ಬೆರೀತಾ ಇರ್ತಾರೆ. ಇನ್ನ ಕನ್ಯಾ ರಾಶಿಯವರಿಗೆ ಅನಾವಶ್ಯಕವಾಗಿ ಜಗಳ, ಅನಾವಶ್ಯಕವಾಗಿ ವಾದ ಮಾಡೋದು, ಅನಾವಶ್ಯಕವಾಗಿ ಈ ತಕರಾರುಗಳು ಇಷ್ಟ ಇರಲ್ಲ. ಆ ತರ ಸಿಚುವೇಶನ್ ಕ್ರಿಯೇಟ್ ಆಗಿರುವಂತಹ ಸಂದರ್ಭದಲ್ಲಿ ಇವರು ಮೆಲ್ಲಗೆ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಅಂತ ವಿಷಯಗಳಿಗೆ ಇವರು ಹೋಗೋಲ್ಲ. ಅಂತಹ ವಿಷಯಗಳಲ್ಲಿ ಇಲ್ಲ ಬೇರೆಯವರ ವಿಷಯಗಳಲ್ಲಿ ಇವರು ತಮ್ಮ ಜೋಕ್ಯವನ್ನ ತೋರಿಸುವುದಿಲ್ಲ. ಎಲ್ಲಾ ವಿಷಯಗಳನ್ನ ಕಲ್ತ್ಕೊಳ್ತಾರೆ. ಒಂಥರ ಹೇಳ್ಬೇಕು ಅಂದ್ರೆ ಕನ್ಯಾ ರಾಶಿಯವರು ಆಲ್ ರೌಂಡರ್ಸ್ ಅಂತ ಹೇಳ್ಬೇಕು ಹೇಳ್ಬೋದು. ಎಲ್ಲಾ ವಿಷಯಗಳಲ್ಲಿ ಪರಿಜ್ಞಾನವಿರುತ್ತೆ, ಎಲ್ಲಾ ಸಮಸ್ಯೆಗಳ ಬಗ್ಗೆ ಅರಿವಿರುತ್ತೆ, ಎಲ್ಲಾ ವ್ಯಕ್ತಿಗಳನ್ನ ಅರ್ಥ ಮಾಡ್ಕೊಂಡಿರ್ತಾರೆ. ಜೀ ಒಂದು ಮೆಚ್ಯೂರಿಟಿ ಲೆವೆಲ್ಸ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ ನಮ್ಮ ಕನ್ಯಾ ರಾಶಿ ಜಾತಕರಿಗೆ. ತುಂಬಾ ಫಾಸ್ಟ್ ಆಗಿ ನಡೀತಾರೆ, ಮಾಮೂಲಾಗಿ ನಡೆಯಲ್ಲ. ಯಾವ್ದಾದ್ರು ಒಂದು ವಿಷಯಕ್ಕೆ ವಾಕ್ ಮಾಡುವಂತಹ ಸಂದರ್ಭಗಳಲ್ಲಿ ತುಂಬಾ ಫಾಸ್ಟ್ ಆಗಿ, ನಾರ್ಮಲ್ ಆಗಿ ನಡೆಯುವಂತವರು ಇವರ ಜೊತೆ ಏನಾದ್ರೂ ವಾಕ್ ಮಾಡೋದ್ರೆ ರನ್ನಿಂಗ್ ಮಾಡ್ಬೇಕಾಗಿರುತ್ತೆ. ಸೊ ವಾಕ್ ಮಾಡುವಂತಹ ಸಂದರ್ಭಗಳಲ್ಲಿ ಒಂದು ಫಾಸ್ಟ್ನೆಸ್ ಇರುತ್ತೆ. ಒಳ್ಳೆಯ ವಿಷಯಗಳನ್ನ ಬರೀತಾರೆ, ಸಾಹಿತಿ ಬಗ್ಗೆ, ಸಾಹಿತಿಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ, ಇಲ್ಲ ಕವನಗಳು, ಕತೆಗಳು, ಕಾದಂಬರಿಗಳು ಬರೆಯುವಂತಹ ಕೆಲವು ವ್ಯಕ್ತಿಗಳು ಕನ್ಯಾ ರಾಶಿಗೆ ಸರಿ ಸೇರುತ್ತಾರೆ. ಅನರ್ಗಳವಾಗಿ ಮಾತಾಡ್ತಾರೆ, ಒಳ್ಳೆಯ ವಾಗ್ಮಿಗಳಾಗಿರ್ತಾರೆ ಈ ಕನ್ಯಾ ರಾಶಿ ಜಾತಕರು. ಇನ್ನು ಯಾವುದೇ ವಿಷಯವನ್ನ ಒಂದು ಪ್ರಾಬ್ಲಮ್ ಬಂದಾಗ ಅದನ್ನ ಅನಲೈಸ್ ಮಾಡೋದ್ರಲ್ಲಿ ಎಲ್ಲಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಅಂತ ಒಂದು ರೂಟ್ ಕಾಸ್ ಕಂಡುಹಿಡಿಯೋದ್ರಲ್ಲಿ ಈ ಕನ್ಯಾ ರಾಶಿ ಜಾತಕರು ತುಂಬಾ ಅನಲಿಟಿಕಲ್ಗೆ ತುಂಬಾ ಚೆನ್ನಾಗಿ ವಿಶ್ಲೇಷಣೆ ಮಾಡ್ತಾರೆ, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ ಕಾರಣದಿಂದ ಒಬ್ಬ ಒಳ್ಳೆಯ ವಿಶ್ಲೇಷಕರು ಅಂತ ಹೇಳ್ಬೋದು. ಅಂದ್ರೆ ಸಿಂಪ್ಲಿಸಿಟಿ, ಡೌನ್ ಟು ಅರ್ತ್ ಅಂತಾನೆ ಹೇಳ್ಬೋದು. ಇವರಿಗೆ ಎಷ್ಟೇ ಅಧಿಕಾರ ಇದ್ದರು, ಎಷ್ಟೇ ಹುದ್ದೆಗಳಿದ್ದರು, ಎಷ್ಟೇ ದಣ ಹಣಕಾಸಿನ ವ್ಯವಸ್ಥೆಗಳಿದ್ದರು, ಎಷ್ಟೇ ಶ್ರೀಮಂತರಾಗಿದ್ದರು, ಇವರು ಸಿಂಪ್ಲಿಸಿಟಿ ಲೈಫ್ನ ಇಷ್ಟಪಡ್ತಾರೆ. ಸಾಧಾರಣವಾಗಿ ಕಾಣಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಸಿಂಪಲ್ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ, ತುಂಬಾ ನ್ಯಾಚುರಲ್ ಆಗಿ ಮಾತಾಡ್ತಾ ಇರ್ತಾರೆ. ಈ ಗುಣಗಳಿಂದ ಸಾಕಷ್ಟು ಜನರಿಗೆ ಕನ್ಯಾ ರಾಶಿಯವರು, ಅದು ಸ್ತ್ರೀಯರಾಗಿರಲಿ ಪುರುಷರಾಗಿರಲಿ, ತುಂಬಾ ಜನಕ್ಕೆ ಇಷ್ಟ ಆಗ್ತಾರೆ. ಈ ಜೀವನದಲ್ಲಿ ಎಷ್ಟೋ ಯಶಸ್ಸನ್ನ ಕಾಣಿದ್ರು ಡೌನ್ ಟು ಅರ್ತ್ ಪರ್ಸನ್ಸ್ ಆಗಿ ಇರೋ ಕಾರಣದಿಂದ ಇವರು ಉತ್ತಮವಾದ ಜೀವನವನ್ನ, ಸಂತೋಷವಾದಂತಹ ಸಂತತಿಯನ್ನ ಪಡೆದು ತಮ್ಮ ಜೀವನವನ್ನ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ ಅಂತ ಹೇಳ್ತಾ ಕನ್ಯಾ ರಾಶಿಯವರ ಬಗ್ಗೆ ಈ ದಿನ ನಾವು ತಿಳ್ಕೊಂಡಿದ್ದೀವಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಗುಣ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.